ನಮಸ್ಕಾರ, ಸಲಾಮ್ ಅಲೈಕುಮ್. ನಮ್ಮ ಶ್ರೀ ಉಸ್ಮಾನ್ ಪಾಷಾ ಮುಖಂದರ್, ಆಟೋ ಚಾಲಕರು, ಸಿಂಧನೂರ್, ಸಮಾಜ ಸೇವಕರು, ಜನಾರ್ದನ ಸೇವಕರು. ನಮ್ಮ ಸಿಂಧನೂರಿನಲ್ಲಿ ನಾವು ಹೆಮ್ಮೆ ಪಡಬೇಕು ವಿಷಯ ಎಂದರೆ, ನಮ್ಮ ಉಸ್ಮಾನ್ ಪಾಷಾ ಮುಖಂದರ್ ಅವರ ಸೇವೆ ನೋಡಿದರೆ ಭಾಳ ದುಃಖಕರ ಸಂಗತಿ. ಇವರು ಭಾಳ ವರ್ಷಗಳ ನಂತರ ದಿನಗಳಿಂದ ಒಂದು ದೊಡ್ಡ ಸಾಧನೆ ಎಂಬುದನ್ನು ಕೀರ್ತಿ ನಾವು ಹೆಮ್ಮೆಯ ವಿಷಯ ಪಡಬೇಕಾಗುತ್ತದೆ. ಇವರು ಮಾಡಿರುವ ಕೆಲಸ ನೋಡಿದರೆ ನಮಗೆ ಕಣ್ಣಿನಲ್ಲಿ ನೀರು ಬರ್ತದೆ. ಅವರು ಮಾಡಿರುವ ಪ್ರತಿಯೊಬ್ಬರ ಅಂತ್ಯ ಸಂಸ್ಕಾರ ನೋಡಿದರೆ, ತಂದೆ ತಾಯಿ ಇಲ್ಲಾರ್ದ ಅನಾಥ ಶವಗಳನ್ನು ಅಂತ್ಯ ಸಂಸ್ಕಾರ ಮಾಡ್ತಾರೆ ಹಾಗೂ ಸಮಾಜ ಸೇವೆಯಲ್ಲಿ ತೊಡಗಿದ್ದಾರೆ. ಪ್ರತಿಯೊಬ್ಬರ ಜೀವನದಲ್ಲಿ ತಂದೆ ತಾಯಿ, ಮಕ್ಕಳು ತಂದೆ ತಾಯಿಯನ್ನ ಅನಾಥ ರಸ್ತೆಯಲ್ಲಿ, ಬೀದಿ ಬೀದಿ, ದಾರಿ, ಬಸ್ ಸ್ಟ್ಯಾಂಡ್ಗಳಲ್ಲಿ, ಎಲ್ಲ ಕಡೆಯಲ್ಲಿ ತಂದೆ ತಾಯಿಯನ್ನು ಬಿಟ್ಟು ತಮ್ಮ ಇಚ್ಛೆಯಿಂದ ದೂರ ತಳ್ಳಿದ್ದಾರೆ. ಹಾಗಾಗಿ ನಮ್ಮ ಉಸ್ಮಾನ್ ಪಾಷಾ ಅವರು ಅನಾಥ ಆಶ್ರಮದಲ್ಲಿ ಹೋಗಿ ಬಿಟ್ಟು ಬಂದು ಮತ್ತು ಅವರು ಶವ ಸತ್ತಿದ್ದ ದಿನ ಅಂತ್ಯ ಸಂಸ್ಕಾರ ಮಾಡ್ತಾರೆ. ಅವರಾಗಿ ಅವ್ರನ್ನ ನಾವು ಭಾಳ ಸಪೋರ್ಟ್ ಮಾಡಬೇಕು ಮತ್ತು ನಮ್ಮಿಂದ ಸಹಾಯ ಮಾಡಬೇಕು ನಮ್ಮ ಕೈಲಾದಷ್ಟು. ಮತ್ತು ಸರ್ಕಾರನೂ ಇದಕ್ಕಿಂತ ಜಾಸ್ತಿ ಸಹಾಯ ಮಾಡಬೇಕು. ಎಲ್ಲ ಅಧಿಕಾರಿ ಇಲಾಖೆಗಳು ಎಲ್ಲರೂ ಸಹಾಯ ಮಾಡ್ಬೇಕಂತಲ್ಲಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನಮಸ್ಕಾರ.